ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವ್ಯಾಪಾರ ವ್ಯವಹಾರ ಸಾಗಿಸ್ಲಿಕ್ಕೆ ಒಂದು ಅಂಗಡಿನೋ ಏನೋ ಒಂದು ಮಾಡಿರ್ತಾರೆ, ಒಂದು ಸೀರೆ ಅಂಗಡಿನೋ ಬಟ್ಟೆ ಅಂಗಡಿನೋ ಯಾವುದೋ ಒಂದು ಅಂಗಡಿ, ವ್ಯವಹಾರಿಕವಾಗಿ ಜೀವನ ನಡೆಸ್ಲಿಕ್ಕೆ ಬೇಕಾದಂಥ ಒಂದು ಮಾರ್ಗ. ನೋಡಿ, ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಮನುಷ್ಯ ಏನಿದ್ದಾರೆ ಖಂಡಿತ ಅವರು ಬಲವಂತರೇ, ಶಕ್ತಿವಂತರೇ, ಯುಕ್ತಿವಂತರೇ. ಎಲ್ಲ ಒಂದು ಕಡೆ ಕೆಲಸಕ್ಕೆ ಹೋಗಿ ಇನ್ನೊಬ್ಬರು ಕೈಯಾಳಾಗಿ ಕೆಲಸ ಮಾಡೋದು ಅವರವರ ಜೀವನ, ಅವರವರ ಒಂದು ವ್ಯವಸ್ಥೆ. ಸ್ವತಂತ್ರವಾದಂತಹ ಜೀವನವನ್ನು ಮಾಡಿ ಬದುಕನ್ನು ಕಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅವನು ನಿಜವಾದಂಥ ಛಲ ಬಲ ಇರ್ತಕ್ಕಂಥ ಮನುಷ್ಯ ಎಂಬುದಾಗಿ ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳ್ತೇನೆ. ಇಲ್ಲಿ ನಿರಂತರವಾದಂಥ ಹೋರಾಟ, ನಿರಂತರವಾದಂಥ ಪಟುತ್ವ, ಯೋಜನೆ, ಯೋಚನೆ, ಆಲೋಚನೆ, ಪರಿಪಕ್ವವಾಗಿರ್ತಕ್ಕಂಥ ಒಂದು ಸ್ಥಿತಿ, ಸಿದ್ಧಾಂತ, ಹಣಕಾಸಿನ ವ್ಯವಸ್ಥೆ, ಇವೆಲ್ಲವೂ ಕೂಡ ನಿಮ್ಮ ವ್ಯವಹಾರಿಕವಾದಂಥ ಜೀವನ ಅನ್ನೋದನ್ನ ತೆಗೆದುಕೊಂಡು ಹೋಗ್ತಾ ಇರುತ್ತೆ. ಬೆಳೆದರೆ ಬೆಳೆದ ಹಾಗೆ ಬೆಳಿತೀರಾ ಬೆಳಿತೀರಾ ಭಗವಂತ ಬೇಕಾದಷ್ಟು ಕೊಡ್ತಾನೆ. ನಷ್ಟಕ್ಕಿಳಿತಾ ಎಲ್ಲವೂ ಕಳೆದು ಹಾಕ್ಬಿಡ್ತೀರ. ಇದು ಒಂದು ರೀತಿಯಲ್ಲಿ ಡೋಲಾಯಮಾನವಾಗಿರ್ತಕ್ಕಂಥ ಪರಿಸ್ಥಿತಿ. ಸ್ವಾಮಿ, ಭಾಳಷ್ಟು ಜನ ಅಂಗಡಿ ಓಪನ್ ಮಾಡ್ತಿರ್ಲಿಲ್ಲ ಹೋಟ್ಲಿಗೆ, ಹಿಂಗೆ ತುಂಬೋರು. ಪಕ್ಕದಲ್ಲಿ ಯಾರೋ ಒಬ್ಬರು ಹೋಟ್ಲು ಮಾಡಿದ್ರು, ಆವಾಗಿಂದ ನಮ್ಮ ಅಂಗಡಿಗೆ ಮಾಡಿರೋ ಅಡುಗೆ ಕೂಡ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಮಾತು. ಸ್ವಾಮಿ, ಹಿಂಗೆ ಬೇಕ್ರಿ ಮಾಡಿದ್ದೀವಿ, ಮೊದಲು ಸ್ಟಾರ್ಟಿಂಗ್ ಚೆನ್ನಾಗಿ ನಡೀತು, ಈಗ ಒಂದು 3 ತಿಂಗಳಿಂದ ಬಿದ್ದೋಗಿದೆ, ಜನನೇ ಇಲ್ಲ. ಬಟ್ಟೆ ಅಂಗಡಿ ಮಾಡಿದ್ದೀವಿ, ಟೈಲರಿಂಗ್ ಮಾಡಿದ್ದೀವಿ, ಜನ ಇಲ್ಲ, ಜನ ಬರ್ತಾ ಇಲ್ಲ. ಒಂದು ವರ್ಷ ಆಯಿತು, ಇಂಪ್ರೂವ್ ಇಲ್ಲ, ನಡೀತಾ ಇಲ್ಲ. ಅಂಗಡಿ ಬಾಡಿಗೆ ಕಟ್ಟೋಕ್ಕೂ ಕಾಸಾಗ್ತಾ ಇಲ್ಲ. ಇಂಥ ಒಂದು ಮಾತು ಇರುತ್ತೆ. ಅದರದ್ದೇ ಆದಂಥ ಒಂದು ಸಮಸ್ಯೆಗಳಿರ್ತದೆ. ನಿಮ್ಮಲ್ಲೇ ಏನೋ ಒಂದು ಕೊರತೆಗಳಿರ್ಬೋದು, ಅಥವಾ ಕೆಲಸದ ವಿಷಯವಾಗಿ ನೀವು ಒಂದು ಮುಂಚಿತವಾಗಿ ಹೋಗ್ತಾ ಇಲ್ಲ ಅನಿಸ್ಬೋದು. ಯಾಕಂದರೆ ಈಗ ಬಟ್ಟೆ ಬರೀ ಅಂಗಡಿ ಮಾಡೋರು ಇವತ್ತಿರೋ ಡಿಸೈನು ನಾಳೆ ಇರೋದಿಲ್ಲ, ಚೇಂಜ್ ಆಗ್ತಾ ಇರುತ್ತೆ. ನಾವೆಲ್ಲ ಒಂದು ಕಡೆ ಹಿಂದಿದ್ದರೆ ಹಿಂದೆನೇ ಹೋಗ್ತೀವಿ. ಹಾಗಾಗಿ ಕೌಶಲ್ಯ ಇದೆ ಅಲ್ಲ, ಆ ಕೌಶಲ್ಯವನ್ನು ತಾವು ರೂಢಿಗತವಾಗಿ ಅಸ್ತಿತ್ವದಲ್ಲಿ ತೆಗೆದುಕೊಳ್ಬೇಕು. ನಿಮ್ಮ ಒಂದು ಮತಿಯಲ್ಲಿ ಅದು ಇರಬೇಕು ಸದಾಕಾಲ. ಹಾಗೆ ಇವತ್ತು ಏನು ನಡೀತಾ ಇದೆ, ಯಾವ ರೀತಿಯಲ್ಲಿ ವ್ಯಾಪಾರವನ್ನು ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ಅದನ್ನು ಬೆಳೆಸಬೇಕೆಂಬತಕ್ಕಂಥ ಒಂದು ಸ್ವರೂಪಬದ್ಧವಾಗಿರ್ತಕ್ಕಂಥ ಆಲೋಚನೆ ಸದಾಕಾಲ ಇರಬೇಕು. ವ್ಯಾಪಾರ ವ್ಯವಹಾರಕ್ಕೆ ಬರೀ ತಂತ್ರಗಳು, ಬರೀ ಚಕ್ರಗಳು, ಏನೋ ಒಂದು ರೀತಿಯಲ್ಲಿ ಜನವಶ ಎಲ್ಲ ಮಾಡಿ ಇಟ್ಕೊಂಡ್ರೆ ಆಗುತ್ತೆ ಅನ್ನೋದು ಸುಳ್ಳು. ತಂತ್ರಗಾರಿಕೆ ಬಹಳ ವಿಚಾರ. ಅಂದರೆ ಈ ತಂತ್ರಗಾರಿಕೆ ಅಲ್ಲ, ನಿಮ್ಮ ಕೌಶಲ್ಯ, ನಿಮ್ಮ ಬುದ್ಧಿವಂತಿಕೆ, ತಂತ್ರಗಾರಿಕೆಗಳು, ಮಾರ್ಕೆಟಿಂಗ್. ಜನ ನಿಮ್ಮ ಅಂಗಡಿನ ಗುರುತಿಸ್ಬೇಕು, ನಿಮ್ಮ ಅಂಗಡಿ ಒಂದು ರೀತಿಯಲ್ಲಿ ಅಟ್ರಾಕ್ಷನ್ ಆಗಬೇಕು. ಅಥವಾ ಆ ಅಂಗಡಿ ಯಾರು ಕೇಳಿದ್ರು ಈ ಪ್ರಾವಿಷನ್ ಸ್ಟೋರ್ ಅಂದರೆ ಇಲ್ಲೇ ಇದೆ, ಈ ಹೋಟೆಲ್ ಅಂದರೆ ಇಲ್ಲೇ ಇದೆ, ಅದೊಂದು ಜಾಗ ಆಗಬೇಕು.
ಕೇಳಿದ್ರೆ ಅಲ್ಲಿ ಅಡ್ರೆಸ್ ಬರಬೇಕು, ಕೇಳಿದ್ರೆ ಅಲ್ಲಿ ಆಟೋ ನಿಲ್ಲಬೇಕು. ಇಂತಹ ಒಂದು ಹೆಸರನ್ನು ಸಂಪಾದನೆ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಇವೆಲ್ಲವನ್ನು ಕೂಡ ತಾವು ಅಳವಡಿಸ್ಕೊಳ್ಳಿ. ಬರೀ ತಂತ್ರಗಳ ಬಗ್ಗೆ ಹೇಳ್ಬೋದು ನಾವು, ಇಂಥ ಕೌಶಲ್ಯಗಳನ್ನು ನೀವು ಅಳವಡಿಸ್ಕೊಳ್ಳಿ. ನಿಮ್ಮ ವ್ಯವಹಾರ, ನಿಮ್ಮ ಚಾಣಾಕ್ಷತೆ, ನಿಮ್ಮ ಶೈಲಿ ಇವೆಲ್ಲವೂ ಕೂಡ ನಿಮಗೆ ಬೇಕಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಮುಂದೆ ಇದರಿಂದ. ನೋಡಿ, ವ್ಯಾಪಾರ ವ್ಯವಹಾರದಲ್ಲಿ ಜನಗಳು ಕಡಿಮೆ ಆಗಿದ್ದರೆ, ಜನ ಒಂದು ಬರ್ತಾ ಇಲ್ಲ, ವ್ಯವಹಾರ ಕುಂಠಿತಗೊಂಡಿದ್ದರೆ, ಯಾವುದೇ ರೀತಿಯಾದಂಥ ಒಂದು ಅನುಕೂಲ ಆಗ್ತಾ ಇಲ್ಲ ಎಂಬುದಾಗಿ ನೀವು ಅಂಥ ಒಂದು ದಾರಿದ್ರ್ಯ ಪರಿಸ್ಥಿತಿಗಳಲ್ಲಿ ತೆಗೆದುಕೊಂಡೋಗಿದ್ದರೆ, ನೀವು ಆದಷ್ಟು ಕುಬೇರ ಮೂಲೆಯಲ್ಲಿ ಹಣ ಇಡುವಂಥ ಒಂದು ವ್ಯವಸ್ಥೆ ಮಾಡಿ. ನಿಮ್ಮ ಗಲ್ಲಾಪೆಟ್ಟಿಗೆ ಏನಿದೆ ಅಥವಾ ಬಂದಿರತಕ್ಕಂಥ ಹಣ, ದುಡ್ಡು ಕಾಸನ್ನು ಕುಬೇರ ಮೂಲೆಯಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಆ ಒಂದು ಸ್ಥಳ ಪ್ರದೇಶದಲ್ಲಿ, ವ್ಯಾವಹಾರಿಕ ಪ್ರದೇಶದಲ್ಲಿ ಸ್ವಸ್ತಿಕ್ ಗುರುತನ್ನು ಯಾವ ಸಿಂಧೂರದಲ್ಲಿ ಬರೆಸಿ, ಯಾವುದು ಸಣ್ಣ ಮಗುವಿನ ಕೈಯಲ್ಲಿ ಬರೆಸಬೇಕು. ಒಂದು 5 ವರ್ಷ 6 ವರ್ಷ ಒಳಗಡೆ ಇರ್ತಕ್ಕಂಥ ಮಗುವಿನ ಕೈಯಲ್ಲಿ, ಹೆಣ್ಣು ಮಗು ಇದ್ದರೂ ಬಹಳ ಶ್ರೇಷ್ಠ. ಇನ್ನು ಆ ಮಗುವಿನ ಕೈಯಲ್ಲಿ ಒಂದು 2 ಸ್ವಸ್ತಿಕ್ ಗುರುತನ್ನು ತಮ್ಮ ಅಂಗಡಿ ವ್ಯವಹಾರದ ಸ್ಥಳದಲ್ಲಿ ಬರೆಸಿ, ಕೈಯಿಂದ ಬರೆಸ್ಬಿಡಿ. ಸಿಂಧೂರವನ್ನು ಅಂಟಿಸಿ ಅದನ್ನು ಸ್ವಸ್ತಿಕ್ ಗುರುತನ್ನು ಹಾಕ್ಲಿಕ್ಕೆ ಹೇಳಿ, ಅಥವಾ ನೀವು ಪೆನ್ಸಿಲಿಂದ ಮಾರ್ಕ್ ಮಾಡಿ ಅವ್ರ ಕೈಯಿಂದ ಎಳ್ಕೊಂಡು ಹೋಗ್ತಾರೆ, ಹಂಗಾರ ಹೇಳ್ಕೊಡಿ, ತೊಂದರೆ ಇಲ್ಲ. ಇದು ಖಂಡಿತವಾಗಿ ಆ ಲಕ್ಷ್ಮಿಯ ಕೃಪೆ ಅನ್ನೋದು ಬಹಳ ವೇಗವಾಗಿ ಬೀಳುತ್ತೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಸಣ್ಣ ಮಗುವೇ ಆಗಬೇಕು, ನಿಮ್ಮಿಂದ ಬೇಡ, ನಮ್ಮಿಂದನೂ ಬೇಡ, ಸಣ್ಣ ಮಗುವಿಂದ ಬರೆಸಿ ಬಹಳ ವೇಗವಾಗಿ ಚೆನ್ನಾಗಿ ನಡೆಯುತ್ತೆ ಎಂಬುದಾಗಿ ಇದನ್ನು ಭಾಳಷ್ಟು ಕಡೆ ನಾವು ನೋಡಿದ್ದೀವಿ, ಆಚರಿಸಿದ್ದಾರೆ, ಭಾಳಷ್ಟು ಒಳ್ಳೆಯ ರಿಸಲ್ಟ್ ಬಂದಿದೆ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದು ಬಂಧನಾದಂತಹ ಚಕ್ರ ಸ್ಥಾಪನೆ ಮಾಡೋದು ಬಹಳ ಅವಶ್ಯಕ. ಜನವಶದಂಥದ್ದು, ಧನವಶ, ಮನವಶ ಇರ್ತಕ್ಕಂಥ ವಶ ಸ್ವರೂಪ ಚಕ್ರಬಂಧನಗಳನ್ನು ಮಾಡಿಕೊಳ್ಳಿ, ಯಂತ್ರಬಂಧನವನ್ನು ಪ್ರತಿಷ್ಠಾಪಿಸಿ. ಆದರೆ ಈ ಜನವಶ, ಧನವಶ, ಮನವಶ, ಇದು ಅದಕ್ಕೊಂದು ಜನಕ್ಕೊಂದು ಯಂತ್ರ, ಮನಕ್ಕೊಂದು ಯಂತ್ರ, ಧನ ಹಣಕಾಸಿಗೊಂದು ಯಂತ್ರ, ಫುಲ್ಲು ಹಿಡ್ಕೊಂಡು ಹೋದರೆ ಆಗಲ್ಲ. ಅಥವಾ ಯಾವುದೋ ಒಂದು ಪೇಪರ್ನಲ್ಲೋ ಶೀಟ್ನಲ್ಲಿ ಬರೆದು ಅದನ್ನೇನೋ ಒಂದು ರೀತಿಯಲ್ಲಿ ಮಾಡಿ ಇಡುವಂಥ ಒಂದು ಪರಿಸ್ಥಿತಿ ಇದ್ದರೂ ಅದೂ ಸಹ ಬೇಡ. ಇದನ್ನು ಪೂರ್ಣವಾಗಿರ್ತಕ್ಕಂಥ ಅಭಿಷ್ಟ ಸಿದ್ಧಿಯನ್ನು ಮಾಡಿರಬೇಕು ಪ್ರಯೋಗದಲ್ಲಿ, ಪೂಜೆಯಲ್ಲಿ. ಯಾವುದು ಚಕ್ರಗಳನ್ನು, ಯಂತ್ರಗಳನ್ನು ಆದಷ್ಟು ಕೈಯಿಂದ ಬರೆದಿರ್ತಕ್ಕಂಥ ಚಕ್ರಗಳನ್ನು ತೆಗೆದುಕೊಳ್ಳಿ. ಯಾವುದಕ್ಕೆ? ವ್ಯವಹಾರಿಕವಾಗಿರ್ತಕ್ಕಂಥ ಸ್ಥಳಕ್ಕೆ ಕೈಯಿಂದ ಹಸ್ತ ಸಾಮುದ್ರಿ, ಹಸ್ತದಿಂದ ಬರೆದಿರ್ತಕ್ಕಂಥ ಯಂತ್ರಗಳೇ ಶ್ರೇಷ್ಠವಾಗಿರ್ತದೆ. ಹಾಗೆ ಕೋಣ, ತ್ರಿಕೋಣ ಎಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಅಂದರೆ ಆ ಒಂದು ರೇಖೆಗಳು ಕರೆಕ್ಟಾಗಿ ಸ್ಪಷ್ಟವಾಗಿ ಸ್ಫುಟವಾಗಿರಬೇಕು. ಅಂತಹ ಯಂತ್ರಗಳನ್ನೇ ತಯಾರಿ ಮಾಡತಕ್ಕಂಥ ಜಾಗದಲ್ಲಿ ತಯಾರಿಯನ್ನು ಮಾಡಿಸಿ ತಾವು.
ಹಾಗೆ ಅದು ಪೂರ್ಣವಾಗಿ ಒಂದು 21 ದಿನಗಳ ಕಾಲ ಪೂರ್ಣವಾಗಿರ್ತಕ್ಕಂಥ ಅಭಿಷ್ಟ ಸಿದ್ಧಿಯನ್ನು ಪಡೆದಿರಬೇಕು. 21 ದಿನಗಳ ಕಾಲ ಅದನ್ನು ಇಟ್ಟು ಅದರಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಅದರಲ್ಲಿ ಶಕ್ತಿಕೂಟಗಳನ್ನು ಪ್ರತಿಷ್ಠಾಪಿಸಬೇಕು. ಅಂಥ ಒಂದು ಯಂತ್ರವನ್ನು ತಾವು ತೆಗೆದುಕೊಂಡು ಇಟ್ಟರೆ ಮಾತ್ರ ನಿಮಗೆ ಪೂರ್ಣವಾದಂಥ ಲಾಭ ಹೆಚ್ಚಳ ಆಗುತ್ತೆ. ಅದನ್ನು ಹೊರತುಪಡಿಸಿ ಏನೋ ಒಂದು ರೀತಿಯಲ್ಲಿ ರೆಡಿಮೇಡ್ ತಂದು ಹಾಕು, ಕಟ್ಟು, ಹೋಗು ಅಲ್ಲ, ಅದು ಅಲ್ವೇ ಅಲ್ಲ, ಅದು ವಿಷಯನೂ ಅಲ್ಲ. ಹಾಗಾಗಿ ಜನ, ಧನ, ಮನ. ಜನ ಬರಬೇಕು, ಜನ ಬಂದು ಅವರ ಮನಸ್ಥಿತಿ ಅಲ್ಲೇ ನೆಲೆಯಾಗಬೇಕು. ಅವರು ಜನ ಮತ್ತು ಮನಸ್ಥಿತಿ ನೆಲೆ ಆದಾಗ ಆಟೋಮೆಟಿಕ್ಕಾಗಿ ಕೆಲಸ ಆಗುತ್ತೆ, ದುಡ್ಡು ಬರುತ್ತೆ. ಅಂದರೆ ಅಲ್ಲಿ ಸಾಲದ ವ್ಯಾಪಾರನೋ ವ್ಯವಹಾರನೋ ಏನೋ ಒಂದು ರೀತಿ ನೀವು ಮಾಡಿರ್ತಕ್ಕಂಥ ಕಾರ್ಯ ಕೆಲಸಕ್ಕೆ ಹಣ ಅನ್ನೋದು ಬರಬೇಕು. ಈ ರೀತಿಯಾಗಿರ್ತಕ್ಕಂಥ ಚಕ್ರಗಳನ್ನು ನೋಡಿ ನಿಮ್ಮ ವ್ಯವಸ್ಥೆಗೆ ತಕ್ಕ ಹಾಗೆ ನಿಮಗೆ ಹತ್ತಿರ ಯಾರಿರ್ತಾರೆ ಅವ್ರ ಹತ್ರ ಮಾಡಿಕೊಳ್ಳಿ. ಅಂದರೆ ಸ್ಫುಟವಾಗಿ ಸ್ಪಷ್ಟವಾಗಿ ಸರಿಯಾದಂತಹ ಪ್ರಮಾಣದಲ್ಲಿರಲಿ. ಯಾಕಂದರೆ ಚಕ್ರಗಳು ಯಾವುದೇ ಒಂದು ಸುಖ ಸುಮ್ಮನೆ ಇರೋದಿಲ್ಲ, ರೇಖೆಗಳು ಮಾತಾಡ್ತವೆ, ಯಂತ್ರಗಳಲ್ಲಿ ತನ್ನದೇ ಆದಂಥ ಶಕ್ತಿ ಬಲಗಳು ಇರ್ತವೆ. ಹಾಗೆ ಇದು ಎಲ್ಲವನ್ನೂ ಕೂಡ ಆಕರ್ಷಣ ಅಥವಾ ಶಕ್ತಿಯನ್ನು ಕೇಂದ್ರೀಕರಣ ಮಾಡುತ್ತೆ, ಎಳೆಯುತ್ತೆ. ಅಂಥ ಒಂದು ಗುರುತ್ವ ಇದರಲ್ಲಿ ನಾವು ನೋಡ್ಬೋದಾಗಿದೆ. ಖಂಡಿತ ಇದನ್ನು ತಾವು ಅಳವಡಿಸ್ಕೊಳ್ಳಿ. ಇದರಿಂದ ನಿಮ್ಮ ವ್ಯವಹಾರದ ಸ್ಥಳದಲ್ಲಿ ಜನಜಂಗುಳಿಯ ಜಾತ್ರೆನೇ ತುಂಬಿರುತ್ತೆ. ಧೈರ್ಯವಾಗಿರಿ, ಚಿಂತಿಸುವಂಥ ಅಗತ್ಯ ಇಲ್ಲ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು ತಾವು. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ನಮ್ಮ ಜೊತೆ ಮುಕ್ತವಾದಂತಹ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.